ರಾಜ್ಯದಲ್ಲಿ ಎರಡನೇ ಹಂತಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಲು ಇಂದೇ ಕೊನೆಯ ದಿನ ಅಂತ ಹೇಳ್ಬೋದು. ಹದಿನಾಲ್ಕು ಕ್ಷೇತ್ರಗಳಿಗೆ ಈವರೆಗೂ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಇನ್ನೂರ ನಲವತ್ತೊಂದು ಅಭ್ಯರ್ಥಿಗಳು. ನಿನ್ನೆ ಒಂದೇ ದಿನ ತೊಂಬತ್ತು ಮಂದಿ ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಕೆ ಮಾಡಿರುವಂತದ್ದು. ಮೇ ಏಳರಂದು ಎರಡನೇ ಹಂತದ ಹದಿನಾಲ್ಕು ಕ್ಷೇತ್ರಗಳಿಗೆ ನಡೆಯಲಿದೆ ಮತದಾನ. ನಿನ್ನೆ ಶಿವಮೊಗ್ಗದಲ್ಲಿ ಬಿಎಸ್ವೈ ಪುತ್ರ ಬಿಜೆಪಿ ಅಭ್ಯರ್ಥಿಯಾದಂತಹ ರಾಘವೇಂದ್ರ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಬೃಹತ್ ಮೆರವಣಿಗೆಯಲ್ಲಿ ಸಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ ರಾಘವೇಂದ್ರ ಅವರು. ಒಟ್ಟಾರೆ ಎಪ್ಪತ್ತ್ ಮೂರು ಪಾಯಿಂಟ್ ಮೂರು ಒಂದು ಕೋಟಿ ಸಂಪತ್ತು ಘೋಷಣೆ ಮಾಡಿಕೊಂಡಿರುವ ರಾಘವೇಂದ್ರ ಬಾಗಲಕೋಟೆಯಿಂದ ಕಣಕ್ಕಿಳಿದ ಬಿಜೆಪಿಯ ಗದ್ದಿಗೌಡರ ಆಸ್ತಿ ನೋಡೋದಾದ್ರೆ ನಾಲ್ಕು ಪಾಯಿಂಟ್ ಎಂಟು ಏಳು ಕೋಟಿ. ಚಿಕ್ಕೋಡಿಯಿಂದ ಕಣಕ್ಕಿಳಿದ ಕಾಂಗ್ರೆಸ್ನ ಪ್ರಿಯಾಂಕಾ ಆಸ್ತಿ ಮೌಲ್ಯ ಒಂಬತ್ತು ಪಾಯಿಂಟ್ ಹನ್ನೊಂದು ಕೋಟಿ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಎರಡನೇ ಹಂತಕ್ಕೆ ನಾಮಪತ್ರ ಸಲ್ಲಿಸಲು ಇಂದೇ ಕೊನೆಯ ದಿನ. ಹದಿನಾಲ್ಕು ಕ್ಷೇತ್ರಗಳಿಗೆ ಈವರೆಗೂ ನಾಮಪತ್ರವನ್ನ ಇನ್ನೂರ ನಲವತ್ತೊಂದು ಅಭ್ಯರ್ಥಿಗಳು ಸಲ್ಲಿಸಿದ್ದಾರೆ. ನಿನ್ನೆ ಒಂದೇ ದಿನ ತೊಂಬತ್ತು ಮಂದಿ ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಮೇ ಏಳರಂದು ಎರಡನೇ ಹಂತದ ಹದಿನಾಲ್ಕು ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ನಿನ್ನೆ ಶಿವಮೊಗ್ಗದಲ್ಲಿ ಬಿಎಸ್ವೈ ಪುತ್ರ ಬಿಜೆಪಿ ಅಭ್ಯರ್ಥಿಯಾದಂತಹ ರಾಘವೇಂದ್ರ ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಬೃಹತ್ ಮೆರವಣಿಗೆಯಲ್ಲಿ ಸಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ ರಾಘವೇಂದ್ರ ಅವರು. ಒಟ್ಟಾರೆ ಎಪ್ಪತ್ತ್ ಮೂರು ಪಾಯಿಂಟ್ ಮೂರು ಒಂದು ಕೋಟಿ ಸಂಪತ್ತುವನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆಯಿಂದ ಕಣಕ್ಕಿಳಿದ ಬಿಜೆಪಿಯ ಗದ್ದಿಗೌಡರ ಆಸ್ತಿ ನೋಡೋದಾದ್ರೆ ನಾಲ್ಕು ಪಾಯಿಂಟ್ ಎಂಟು ಏಳು ಕೋಟಿ. ಚಿಕ್ಕೋಡಿಯಿಂದ ಕಣಕ್ಕಿಳಿದ ಕಾಂಗ್ರೆಸ್ನ ಪ್ರಿಯಾಂಕಾ ಅವರ ಆಸ್ತಿ ನೋಡೋದಾದ್ರೆ ಒಂಬತ್ತು ಪಾಯಿಂಟ್ ಹನ್ನೊಂದು ಕೋಟಿ.